ನಮಸ್ತೆ. ಜುಲೈ ಹದಿನೇಳನೇ ತಾರೀಕಿಂದ ನವೆಂಬರ್ ಹನ್ನೆರಡನೇ ತಾರೀಕಿನವರೆಗೆ ಚಾತುರ್ಮಾಸ್ಯ ಅಂತ ಕರೀತಾರೆ. ಒಬ್ಬ ಸಾಧಕನ ಇಚ್ಛಾಶಕ್ತಿಯನ್ನು ಜಾಗೃತಿ ಮಾಡಲಿಕ್ಕೆ ಮತ್ತು ತನ್ನೆಲ್ಲ ದೌರ್ಬಲ್ಯಗಳನ್ನು ಮೆಟ್ಟಿ ನಿಲ್ಲಕ್ಕೆ, ಸಿದ್ಧಿಗಳನ್ನು ಮಾಡಿಕೊಳ್ಳಲಿಕ್ಕೆ ಇದಕ್ಕಿಂತ ಇನ್ನೊಂದು ಉತ್ತಮವಾದ ಪ್ರಶಸ್ತವಾದ ಸಮಯ ನಮಗೆ ಈ ವರ್ಷದಲ್ಲಿ ಸಿಗಲಿಕ್ಕಿಲ್ಲ. ಆದ್ದರಿಂದ ಎಲ್ಲ ಯತಿಗಳಿಂದ ಹಿಡ್ಕೊಂಡು ಗೃಹಸ್ಥರವರೆಗೆ ಈ ಚಾತುರ್ಮಾಸ್ಯ ವ್ರತವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ನಿಮಗೆ ಚಾತುರ್ಮಾಸ್ಯ ವ್ರತದ ಬಗ್ಗೆ ವಿಸ್ತಾರವಾದ ಮಾಹಿತಿ ಬೇಕಿತ್ತು ಅಂದರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಅದಕ್ಕಾಗಿಯೇ ಒಂದು ವಿಸ್ತಾರವಾದ ವಿಡಿಯೋನ ಮಾಡಿ ನಿಮಗೆ ಹಂಚಿಕೊಳ್ತೇನೆ. ಎಲ್ಲರಿಗೂ ಅದನ್ನು ಮಾಡಲಿಕ್ಕೆ ಕಷ್ಟ ಆಗಬಹುದು. ಆದ್ದರಿಂದ ಸರಳವಾಗಿ ಪ್ರತಿಯೊಬ್ಬರೂ ಮಾಡಲೇಬಹುದಾದ ಲಕ್ಷ ಪ್ರದಕ್ಷಿಣಾ ನಮಸ್ಕಾರವನ್ನು ನಾನಿವತ್ತು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಲಕ್ಷ ನಮಸ್ಕಾರ ವ್ರತ ಅಂತ ಕರೀತಾರೆ, ಅದನ್ನು ಕೂಡ ನಾನು ನಿಮಗೆ ಇವತ್ತು ಹಂಚಿಕೊಳ್ತಾ ಇದ್ದೀನಿ. ಈ ಚಾತುರ್ಮಾಸ್ಯ ಮುಗಿಯೋದ್ರ ಒಳಗಡೆ ಒಂದು ಪುಸ್ತಕವನ್ನು ಇಟ್ಟುಕೊಂಡು ನೀವು ದಾಖಲು ಮಾಡಬೇಕು. ಹೆಣ್ಣು ಮಕ್ಕಳು ಆದರೆ ಪಂಚಾಂಗ ನಮಸ್ಕಾರವನ್ನು, ಅದೇ ರೀತಿಯಾಗಿ ಗಂಡು ಮಕ್ಕಳು ಆದರೆ ಅಷ್ಟಾಂಗ ನಮಸ್ಕಾರವನ್ನು ಹಾಕಬೇಕು. ಹೆಣ್ಣು ಮಕ್ಕಳು ಯಾವತ್ತೂ ಕೂಡ ದೇಹವನ್ನು ಸಂಪೂರ್ಣವಾಗಿ ಭೂಮಿಗೆ ಸ್ಪರ್ಶ ಮಾಡುವಂತೆ ನಮಸ್ಕಾರ ಮಾಡಬಾರದು ಎಂಬುದಾಗಿ ಶಾಸ್ತ್ರ ಉಲ್ಲೇಖ ಮಾಡುತ್ತೆ ಮತ್ತು ಸಂಪ್ರದಾಯ ಇದೆ. ಆದ್ದರಿಂದ ಅವರು ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು ಎಂಬುದನ್ನು ಇಲ್ಲಿ ಗಮನಿಸಬೇಕು. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳು ಆ ಮೂರು ದಿವಸ ನಿಮಗೆ ತುಂಬ ಆಯಾಸ ಇರೋದ್ರಿಂದ ಮಾನಸಿಕವಾಗಿ ನಿಮಗೆ ಆಯಾಸ ಇರುತ್ತದೆ, ದೈಹಿಕವಾಗಿಯೂ ಕೂಡ ಆಯಾಸ ಇರುತ್ತದೆ. ಆ ಮೂರು ದಿವಸ ಈ ನಮಸ್ಕಾರವನ್ನು ನೀವು ಮಾಡುವುದು ಬೇಡ. ಆಗ ನೀವು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳಿ. ಆ ಮೂರು ದಿವಸವನ್ನು ಬಿಟ್ಟು ಪ್ರತಿದಿನ ದಿನಕ್ಕೆ ಸಾವಿರ ನಮಸ್ಕಾರ, ಗಂಡು ಮಕ್ಕಳು ಪ್ರತಿದಿನ ಸಾವಿರ ನಮಸ್ಕಾರವನ್ನು ಹಾಕ್ತಾ ಬಂದರೆ ಒಂದು ಲಕ್ಷ ನಮಸ್ಕಾರ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೂಡ ಗಂಡು ಮಕ್ಕಳಿಗೆ ಹಾಕಲಿಕ್ಕೆ ಅವಕಾಶ ಇರ್ತದೆ. ಈ ಚಾತುರ್ಮಾಸ್ಯದಲ್ಲಿ ಒಂದು ಲಕ್ಷ ನಮಸ್ಕಾರವನ್ನು ಹರಿಗೆ ಅಥವಾ ನೀವು ಶೈವರಾಗಿದ್ದರೆ ಶಿವನಿಗೆ, ಗಣಪತಿಯನ್ನು ಪೂಜೆ ಮಾಡ್ತಾ ಇದ್ದರೆ ಗಣಪತಿಗೆ, ದೇವಿಯನ್ನು ಪೂಜೆ ಮಾಡ್ತಾ ಇದ್ದರೆ ದೇವಿಗೆ ಸಂಪೂರ್ಣ ಸಮರ್ಪಣಾ ಭಾವನೆಯಿಂದ ಹಾಕೋದ್ರಿಂದ ಜನ್ಮ ಜನ್ಮಾಂತರದ ಏನು ಕರ್ಮಗಳಿದೆ ಅವೆಲ್ಲ ತೊಳೆದು ಹೋಗುತ್ತೆ. ಅದರ ಒಟ್ಟಿಗೆ ಲಕ್ಷ ಪ್ರದಕ್ಷಿಣೆ ಅಂತ ನಿಮ್ಗೆ ಹೇಳಿದೆ. ಸಾವಿರ ಪ್ರದಕ್ಷಿಣೆಯನ್ನು ಒಂದು ದಿನಕ್ಕೆ ಹಾಕಬೇಕು. ಹಾಗೆ ಹಾಕಿದರೆ ಚಾತುರ್ಮಾಸ್ಯ ಮುಗಿಯುವ ಅಷ್ಟರೊಳಗಡೆ ಒಂದು ಲಕ್ಷ ಪ್ರದಕ್ಷಿಣೆ ಆಗುತ್ತೆ. ಈ ಎರಡೂ ವ್ರತವನ್ನು ಒಟ್ಟಿಗೆ ಸೇರಿ ಮಾಡಿದರೆ ತುಂಬ ಫಲ. ಅಂದರೆ ಒಂದು ದಿನಕ್ಕೆ ಸಾವಿರ ಪ್ರದಕ್ಷಿಣೆ ಮತ್ತು ಸಾವಿರ ನಮಸ್ಕಾರ. ಅದು ಆಗೋದಿಲ್ಲ, ಸಮಯ ಇಲ್ಲ, ದೈಹಿಕ ದೈಹಿಕವಾಗಿ ಶಕ್ತಿ ಇಲ್ಲ ಅಂತಾದರೆ ಒಂದನ್ನಾದರೂ ನೀವು ಮಾಡಬಹುದು. ಇದನ್ನು ದೇವಸ್ಥಾನಕ್ಕೆ ಹೋಗಿ ಮಾಡಿದ್ರೆ ಒಳ್ಳೆಯದು. ಇಲ್ಲ ಮನೆಯಲ್ಲಿ ಸಾಲಿಗ್ರಾಮ ಪೂಜೆ ಎಲ್ಲ ಮಾಡ್ತಾ ಇದ್ದೀರಿ ಅಂತಾದರೆ ಸಾಲಿಗ್ರಾಮವನ್ನು ಮಧ್ಯ ಇಟ್ಟು ಪ್ರದಕ್ಷಿಣೆ ಮತ್ತು ನಮಸ್ಕಾರವನ್ನು ಕೂಡ ನೀವು ಹಾಕಬಹುದು. ಕನಿಷ್ಠ ಪಕ್ಷ ಈ ಎರಡು ವ್ರತವನ್ನಾದರೂ ಮಾಡಿ. ಅದು ವ್ರತ ಇರಲಿ, ಪೂಜೆ ಇರಲಿ, ಅದನ್ನು ಮಾಡಲಿಕ್ಕೆ ಮುಂಚೆ ನಮ್ಮ ಮನೆಯಲ್ಲಿ ಹಿರಿಯರಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ ಅಂದರೆ ಅವರಿಗೆ ನಮಸ್ಕಾರ ಮಾಡಿ ಅವರ ಅಪ್ಪಣೆಯನ್ನು ಪಡ್ಕೊಂಡು ಆಮೇಲೆ ಗುರು ಗಣಪತಿಯ ಸ್ಮರಣೆಯನ್ನು ಮಾಡಿ ಮತ್ತು ಆ ಭಗವಂತ ಶ್ರೀಮನ್ನಾರಾಯಣನನ್ನು ಬೇಡಿಕೊಂಡು ನೀನೇ ನಮ್ಮೊಳಗೆ ನಿಂತು ಇದನ್ನು ಮಾಡಿಸಬೇಕು. ನಮಗೆ ದೇವತಾ ಕಾರ್ಯವನ್ನು ಮಾಡಲಿಕ್ಕೆ ಹೇಗೆ ಅಂತ ಗೊತ್ತಿಲ್ಲ, ನಮಗೆ ಪೂಜೆ ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಕೇವಲ ಸಮರ್ಪಣಾ ಭಾವನೆ ಇದೆ, ಭಕ್ತಿ ಇದೆ. ಅದರಿಂದ ನೀನೇ ನನ್ನ ಒಳಗೆ ನಿಂತು ನಿನಗೆ ಯಾವ ಥರ ಸೇವೆ ಮಾ ಬೇಕು ಅದನ್ನು ನಮ್ಮ ಮೂಲಕ ಮಾಡಿಸಿಕೋ ಎಂಬುದಾಗಿ ಆ ಆ ಒಂದು ಮುಗ್ಧವಾದ ಭಾವದಿಂದ ನೀವು ಯಾವುದೇ ಕೆಲಸವನ್ನು ಮಾಡಿದಾಗ ಮತ್ತು ಇದನ್ನು ನಿಷ್ಕಾಮವಾಗಿ ಮಾಡಿದಾಗ ಅದರಿಂದ ನಿಶ್ಚಯವಾಗಿಯೂ ಅನಂತ ಪಟ್ಟು ಫಲ ನೀವು ಮಾಡುವ ಕರ್ಮಕ್ಕೆ ನಿಮಗೆ ಸಿಗತ್ತೆ. ಇಲ್ಲ ನನಗೆ ಈ ವಿಷಯಕ್ಕಾಗಿ ಮಾಡ್ತೀನಿ, ಕಾಮವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಒಂದು ಇಚ್ಛೆಯನ್ನು ಇಟ್ಟುಕೊಂಡು ಮಾಡ್ತಾ ಇದ್ದೀನಿ ಅಂದರೆ ಹಾಗೆಯೂ ಕೂಡ ಮಾಡ್ಬೋದು. ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಲಿಕ್ಕೆ ನಿಮಗೆ ಬರೋದಿಲ್ಲ ಅಂದರೆ ಕನಿಷ್ಠ ಪಕ್ಷ ನಾನು ಹೇಳಿದಾಗೆ ಗುರು ಗಣಪತಿಯ ನಮಸ್ಕಾರವನ್ನು ಮಾಡಿ ಕೈಯಲ್ಲಿ ನೀರನ್ನು ಇಟ್ಟುಕೊಂಡು ಯಾವ ದಿನ ಶುರು ಮಾಡ್ತಾ ಇದ್ದೀರಾ ಮತ್ತು ಏನು ಉದ್ದೇಶ ಎಂಬುದಾಗಿ ಮನಸ್ಸಲ್ಲಿ ನಿಮ್ಮ ಭಾಷೆಯಲ್ಲೇ ಹೇಳಿಕೊಂಡು ಗುರು ಗಣಪತಿಗೆ ನಮಸ್ಕಾರ ಮಾಡಿ ಹರಿಯನ್ನು ಬೇಡಿಕೊಂಡು ಕೈಯಲ್ಲಿ ನೀರನ್ನು ಇಟ್ಟುಕೊಂಡು ಈ ಕಾರ್ಯಕ್ಕಾಗಿ ಈ ವ್ರತವನ್ನು ನಾನು ಮಾಡ್ತಾ ಇದ್ದೇನೆ ಅಂತ. ಆದರೆ ಯಾವುದೇ ಭಾವನೆಗಳನ್ನು ಇಚ್ಛೆಗಳನ್ನು ಇಟ್ಟುಕೊಳ್ಳದೆ ಹರಿಪ್ರೀತಿಗಾಗಿ ಅಂತ ಮಾಡಿ ನೀವು ಬಯಸಿದ್ದಕ್ಕಿಂತ ಉತ್ತಮವಾದದ್ದು ನಿಮ್ಮ ಬದುಕಲ್ಲಿ ಸಿಗ್ತದೆ. ಹರಿಪ್ರೀತಿಗಾಗಿ ನಾನು ಈ ವ್ರತವನ್ನು ಕೈಗೊಳ್ತಾ ಇದ್ದೇನೆ ಎಂಬುದಾಗಿ ಆ ನೀರನ್ನು ಕೆಳಗೆ ಬಿಡಬೇಕು. ಕೊನೆಯದಾಗಿ ಯಾ ಪ್ರತಿದಿನ ನಮಸ್ಕಾರ ಆದ ಮೇಲೆ ಕೃಷ್ಣಾರ್ಪಣವನ್ನು ಹೇಳೋದನ್ನು ಮರೆಯಬಾರದು. ನಾನು ಮಾಡಿದ ಈ ವ್ರತದಲ್ಲಿ, ಪ್ರದಕ್ಷಿಣೆಯಲ್ಲಿ, ನಮಸ್ಕಾರದಲ್ಲಿ ನನ್ನ ದೈಹಿಕವಾಗಿ, ಮಾನಸಿಕವಾಗಿ ಅಥವಾ ಮಂತ್ರ ಹೇಳಬೇಕಾದರೆ ತಂತ್ರ ಇವೆಲ್ಲ ವ್ಯತ್ಯಾಸ ಆಗ್ಬೋದು. ಅವೆಲ್ಲ ಲೋಪದೋಷ ಪ್ರಾಯಶ್ಚಿತ್ತಕ್ಕಾಗಿ ನಾಮತ್ರಯ ಮಂತ್ರವನ್ನು ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಎಂಬುದಾಗಿ ನಾಮತ್ರಯ ಮಂತ್ರವನ್ನು ಮೂರು ಬಾರಿ ಹೇಳಿ ಕೊನೆಗೆ ಎಲ್ಲವನ್ನ ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಪ್ರತಿದಿನ. ಅದೇ ರೀತಿಯಾಗಿ ವ್ರತವನ್ನು ಶುರು ಮಾಡುವ ದಿನ ಮತ್ತು ಕೊನೆಯ ದಿನ ವಿಶೇಷವಾಗಿ ಸಂಕಲ್ಪ ಮತ್ತು ಕೃಷ್ಣಾರ್ಪಣವನ್ನು ಬಿಡೋದರ ಮೂಲಕ ಈ ವ್ರತ ಸಂಪೂರ್ಣವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ಇದರ ಮಧ್ಯ ಹಲವು ತಂತ್ರಗಳು, ಮಂತ್ರಗಳು, ಅನುಷ್ಠಾನ ಎಲ್ಲ ಇದೆ. ಅವೆಲ್ಲವನ್ನ ನಾನು ನಿಮಗೆ ಹೇಳಿದರೆ ನೀವು ಯಾವುದನ್ನು ಕೂಡ ಮಾಡೋದಿಲ್ಲ. ಆದ್ದರಿಂದ ಸರಳವಾಗಿ ಇಷ್ಟನ್ನಾದರೂ ಮಾಡಿ. ನಮಸ್ಕಾರ ಮಾಡಬೇಕಾದ್ರೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ನೀವು ಪ್ರಶ್ನೆ ಕೇಳ್ತೀರಿ. ನೋಡಿ, ಸೂರ್ಯೋದಯಕ್ಕಿಂತ ಬೇಗ ಇದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬ ಶ್ರೇಷ್ಠವಾದದ್ದು. ಇಲ್ಲ, ಸೂರ್ಯ ಉದಯದ ಸಮಯದಲ್ಲಿ ಸಂಧ್ಯಾಕಾಲದಲ್ಲಿ ಮಾಡೋದು ಶ್ರೇಷ್ಠ. ಅದು ಆಗೋದೇ ಇಲ್ಲ ಅಂದರೆ ಯಾವ ಸಮಯ ನಿಮಗೆ ಸಿಗತ್ತೆ, ಊಟ ಮಾಡಲಿಕ್ಕೆ ಮುಂಚಿತವಾಗಿ ಇದನ್ನು ನಮಸ್ಕಾರವನ್ನು ಮಾಡೋದು, ಅದು ಕನಿಷ್ಠ ಪಕ್ಷ ಅಷ್ಟನ್ನಾದರೂ ಮಾಡಿ. ಸಂಜೆ ಸಂಧ್ಯಾಕಾಲದಲ್ಲಿ ಮಾಡೋದು ತುಂಬ ಒಳಿತು. ಒಂದು ವೇಳೆ ಆಫೀಸ್ಗೆ ಹೋಗಿರ್ತೀರಿ, ಬರೋದು ತಡ ಆಗತ್ತೆ ಅಂತ ಸಮಯದಲ್ಲಿ ಯಾವ ಸಮಯದಲ್ಲಿ ಮನೆಗೆ ಬರ್ತೀರಾ ಆ ಸಮಯದಲ್ಲಿ ಸ್ನಾನ ಮಾಡಿ ದೀಪ ಹಚ್ಚಿ ನಮಸ್ಕಾರವನ್ನು ಮಾಡಿ ಆಮೇಲೆ ನೀವು ಮಲ್ಕೋಬೋದು. ಈ ನಮಸ್ಕಾರ ಪ್ರದಕ್ಷಿಣ ಮತ್ತು ನಮಸ್ಕಾರ ಮಾಡಬೇಕಾದ್ರೆ ಯಾವ ಬಟ್ಟೆ ಹಾಕೋಬೇಕು ಅಂತ, ರೇಷ್ಮೆ ಬಟ್ಟೆ ಹಾಕೋಬೋದು. ಅದು ನಮಸ್ಕಾರ ಮಾಡಲಿಕ್ಕೆ ನಿಮಗೆ ಕಷ್ಟ ಆಗ್ಬೋದು, ದೇಹದಲ್ಲಿ ಸ್ವೆಟ್ ಆಗತ್ತೆ, ಸ್ವೇದ ಉತ್ಪನ್ನ ಆಗತ್ತೆ. ಅದಕ್ಕಾಗಿ ಶುದ್ಧ ಹತ್ತಿಯ ಬಟ್ಟೆ, ಹೊಲಿಗೆ ಹಾಕದೇ ಇರುವ ಬಟ್ಟೆ ತುಂಬ ಶ್ರೇಷ್ಠವಾದದ್ದು. ಕನಿಷ್ಠ ಪಕ್ಷ ನೀವು ಹಾಕುವ ಹತ್ತಿಯ ಬಟ್ಟೆ ನಿಮ್ಮ ದೇಹಕ್ಕೆ ತುಂಬ ಅಂಟಿರುವಂತೆ ಇರಬಾರದು. ದೇಹಕ್ಕೂ ಮತ್ತು ಬಟ್ಟೆಗೂ ಸ್ವಲ್ಪ ಅವಕಾಶ, ಆಕಾಶ ತತ್ವದ ಅವಕಾಶ ಇರೋ ಥರ ನೋಡಿಕೊಳ್ಳಿ. ಸರಳವಾಗಿ ಇಷ್ಟನ್ನಾದರೂ ಮಾಡಿ. ನಾನು ಇನ್ನೂ ಕೂಡ ನಿಮಗೆ ಹಲವಾರು ನಿಯಮಗಳನ್ನು ಶಾಸ್ತ್ರೀಯವಾಗಿ ಹಾಕಿಕೊಟ್ರೆ ನೀವು ಏನನ್ನೂ ಕೂಡ ಮಾಡೋದಿಲ್ಲ. ಕನಿಷ್ಠ ಪಕ್ಷ ಇಷ್ಟನ್ನಾದರೂ ಈ ವರ್ಷ ಶುರು ಮಾಡಿ. ನೀವು ಮಾಡಿದ ಸಾಧನೆಯ ಫಲವಾಗಿ ಮುಂದಿನ ವರ್ಷ ನಿಮಗೆ ಇನ್ನಷ್ಟು ಜ್ಞಾನದ ಸಿದ್ಧಿಯಾಗಲಿ ಮತ್ತು ಇನ್ನಷ್ಟು ಸಾಧನೆ ಮಾಡುವ ಅವಕಾಶವನ್ನು ಆ ಭಗವಂತ ಮಾಡಿಕೊಡಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳಿಕೊಳ್ತೇನೆ. ಒಂದು ವೇಳೆ ಈ ಲಕ್ಷ ನಮಸ್ಕಾರ ಪ್ರದಕ್ಷಿಣೆಯ ವ್ರತ ಏನು ಮಾಡ್ತಾ ಇದ್ದೀರಿ, ತುಂಬ ಆಯಾಸ ಆಯಿತು, ಹುಷಾರಿಲ್ಲ ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತಾದರೆ, ಯಾವತ್ತೂ ನೀವು ಮಾಡಲಿಕ್ಕಾಗೋದಿಲ್ಲ, ಅದನ್ನು ಬರೆದಿಟ್ಕೋಬೇಕು. ಬರೆದಿಟ್ಕೊಂಡು ಆವತ್ತಿನ ಸಾವಿರದ ಪ್ರದಕ್ಷಿಣೆ ಮತ್ತು ನಮಸ್ಕಾರವನ್ನು ಇನ್ನೊಂದು ದಿವಸ ಸೇರಿಸಿಕೊಂಡು ಮಾಡಿದರೆ ಆಯಿತು. ಒಟ್ಟಿನಲ್ಲಿ ಲಕ್ಷ ಪ್ರದಕ್ಷಿಣೆ, ಲಕ್ಷ ನಮಸ್ಕಾರವನ್ನು ಹರಿಗೆ ಮಾಡೋದ್ರಿಂದ ಜನ್ಮ ಜನ್ಮಾಂತರದ ಕರ್ಮ ದೂರ ಹೋಗುತ್ತೆ. ದೈಹಿಕವಾಗಿ ಮಾನಸಿಕವಾಗಿ ನಾವು ಬಲಿಷ್ಠರಾಗ್ತೇವೆ. ನಮ್ಮ ಹೊಸ ಯೂಟ್ಯೂಬ್ ಚಾನಲ್ನ ಈಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಳೆ ಯೂಟ್ಯೂಬ್ ಚಾನಲ್ಲು ಆ್ಯಕ್ಟಿವಲ್ಲಿ ಇಲ್ಲ. Chaturmasyaದ ಹಿಂದೆ ಇರುವ ಯೋಗ ವಿಜ್ಞಾನವನ್ನು ನೀವು ತಿಳ್ಕೋಬೇಕು ಅಂತಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನೀವು ನಿಮ್ಮ ನಿಮ್ಮ ಸಂಪ್ರದಾಯದಲ್ಲಿ ಚಾತುರ್ಮಾಸ್ಯವನ್ನು ಯಾವ ಥರ ಆಚರಣೆ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಮ್ಮ ಇಚ್ಛಾಶಕ್ತಿ ಜಾಗೃತ ಆಗಿ ನಮ್ಮ ಬದುಕು ತುಂಬ ಆನಂದಮಯವಾಗಿ ಆರೋಗ್ಯಮಯವಾಗಿ ಇರ್ತದೆ. ಎಲ್ಲರಿಗೂ ಶ್ರೀಹರಿಯ ಕೃಪೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಬ್ಬರಿಗೂ ಈ ವಿಡಿಯೋನ ಹಂಚಿಕೊಳ್ಳಿ. ಏನಾದರೂ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಸ್ಪಷ್ಟೀಕರಣವನ್ನು ಕೊಡುವ ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.